ತುಳು ಸಿನಿಮಾದ ಬಗ್ಗೆ ಒಂದೆರಡು ವಿಚಾರಗಳನ್ನು ನಿಮ್ಮಿಂದ ತಿಳ್ಕೊಂಡು ಹೋಗೋಣ ಅಂತ.
ಖಂಡಿತ, ಓಕೆ.
ಟ್ರೆಡಿಷನ್ನ ಸೆಲೆಬ್ರೇಟ್ ಮಾಡೋದು ಅಂತ ಮಾತಾಡ್ತಿದ್ವಲ್ಲ, ಅಂದರೆ ಅದನ್ನು ಕಾಪಾಡ್ಕೊಳ್ಳೋದಕ್ಕಿಂತ ಅಲ್ಲಿ ನಮಗೆ ತುಳುನಾಡಿನಲ್ಲಿ ಅದನ್ನು ಸೆಲೆಬ್ರೇಟ್ ಮಾಡ್ಲಿಕ್ಕೆ ಶುರು ಮಾಡಿದ್ದೀವಿ ಅಂತ. ಆ ಒಂದು ನಿಟ್ಟಿನಲ್ಲಿ ನನಗನ್ಸೋದು, cinema also has been a very important vehicle ಅಂತ. ಅಂದರೆ ಈಗ ರಕ್ಷಿತ್ ಅವರಾಗಲಿ, ರಾಜ್, ರಿಷಬ್ ಇವರೆಲ್ಲ ಬಂದಿದ್ದು ಕೂಡ ಓಕೆ, ಕನ್ನಡ ಚಿತ್ರೋದ್ಯಮ ಕೂಡ ಅಥವಾ ಕನ್ನಡ ಚಿತ್ರೋದ್ಯಮದಲ್ಲೂ ಕೂಡ ನಮಗೊಂದು ಸ್ಪೇಸ್ ಕ್ರಿಯೇಟ್ ಆಗಿದೆ. ಆ್ಯಂಡ್ ಇವ್ರು ಬಂದ ಕೂಡಲೇ ಆಬ್ವಿಯಸ್ಲಿ ಉಳಿದವರ ಕಂಡಂತೆ ಆಗಲಿ ಮತ್ತೊಂದಾಗಲಿ, ನೀವು ಹೇಳಿದ ಹಾಗೆ ಅಲ್ಲಿಯ ಕಲ್ಚರ್ ಆಗಲಿ ಜಾಗ್ರಫಿನಾಗಲಿ ಇವರು ಚಿತ್ರದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಹೋದರು. ಸೊ I feel ಇವ್ರುಗಳ entry and how they celebrated their land in Kannada films is also very important for that celebration ಅಂತ. ಜಸ್ಟ್ ಟೆಲ್ ಮಿ this, ಈಗ ಕಾಂತಾರ ಪ್ಯಾನ್ ಇಂಡಿಯಾ ಹಿಟ್ ಇದು ತುಳುನಾಡಿನಲ್ಲಿ, can we also say how did Tulunadu receive Kantara?
ಖಂಡಿತ, ತುಳುನಾಡಿನಲ್ಲೂ it is a biggest success art. ಅಂದ್ರೆ ನನಗೆ ಬಂದ ಮೇಲೆ, because ಅದು ರಿಲೀಸ್ ಆಗೋ ಟೈಮಿಗೆ I was in Bigg Boss. So ನಾನು ಹೊರಗೆ ಬಂದಾಗ ನನಗೆ ಕತೆಗಳಷ್ಟೇ ಗೊತ್ತು. ವಿಡಿಯೋಗಳು ನೋಡಿ what I understood is they also definitely enjoyed the cinema. And ನಮ್ಮ ಊರಿನ ವಿಚಾರವನ್ನ ಹೇಳಿದಾಗ ಅದನ್ನ ಹೆಂಗಂತೀವಿ, ಕರೆಕ್ಟ್ ವಿಚಾರಗಳನ್ನ ಹೇಳಿದಾಗ ಜನ ಸಪೋರ್ಟ್ ಮಾಡೇ ಮಾಡ್ತಾರೆ. ಅಂಡ್ ಅದಾದ್ಮೇಲೆ ಖಂಡಿತ ಚರ್ಚೆಗಳು ಇದ್ದೇ ಇದೆ, ಚರ್ಚೆಗಳು ಆಗೇ ಆಗುತ್ತೆ. ಆ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನಮ್ಮ ಕಡೆಯಲ್ಲೂ ಮಂಗಳೂರಲ್ಲಿ ಆಗಿರ್ಬೋದು, ಎಂಟೈರ್ ತುಳು ರೀಜನ್ ಇಲ್ಲಿದೆ, ಎಲ್ಲರೂ they celebrated like anything. ಅದಾದ್ಮೇಲೆ ಚರ್ಚೆಗಳು ಆಯ್ತು, ಹೌದು, ಅಲ್ಲ ಅಂತ ಹೇಳಲ್ಲ. ಆದ್ರೆ ಕಾಂತಾರ ಅನ್ನೋವಂಥದ್ದು ಯಾವಾಗ ಕಾಂತಾರ ಅಂತಲ್ಲ, ಇವಾಗ ನಮ್ಮ ಕಡೆಯ ನನ್ನ ಊರಿನ ಬಗ್ಗೆ ನನಗೆ ಗೊತ್ತಿರೋದ್ರಿಂದ ಹೇಳೋವಂಥದ್ದು, ನಮ್ಮ ಊರಿನ ವಿಚಾರವನ್ನ ಚೆನ್ನಾಗಿ ಯಾರೇ ಹೇಳಿದ್ರು ಅಥವಾ ನನ್ನ ಊರು ಅನ್ನುವಂಥ ಒಂದು ಹೆಮ್ಮೆ ಬಂದಾಗ ನಮ್ಮ ಜನರು ಯಾವಾಗ್ಲೂ ಅದ್ರ ಪರ ನಿಂತಿದ್ದಾರೆ. ಸೊ ಅದು ನಮ್ಮ ಊರಿಗೆ ತೊಂದರೆ ಆಗ್ತಾ ಇದೆ ಅಥವಾ ಅದು ತುಳು ಸಿನಿಮಾ ಆಗ್ಬೋದು, ಇಲ್ಲ ಕನ್ನಡ ಸಿನಿಮಾ ಆಗ್ಬೋದು, ಇಲ್ಲ ಒಬ್ಬ ಪರ್ಸನಾಲಿಟಿ ಎಲ್ಲೋ ಹೋಗಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ರೆಪ್ರೆಸೆಂಟ್ ಮಾಡೋದಾಗಿರ್ಬೋದು, ಅದರಿಂದ ನಮ್ಮ ಊರಿಗೆ ತೊಂದರೆ ಆಗ್ತಾ ಇದೆ ಅಂತ ಅಂದಾಗ ಅಥವಾ ನಮ್ಮ ಊರಿನ ಹೆಸರು ಹಾಳಾಗ್ತಾ ಇದೆ ಅಂತಂದಾಗ ಯಾವಾಗ್ಲೂ ಸಪೋರ್ಟ್ ಮಾಡದೇ ಇರುವಂಥವ್ರು ನಮ್ಮ ಊರಿನವ್ರು. ಅಂದ್ರೆ it is not that ಅವ್ನು ನಮ್ಮವನು ಸಪೋರ್ಟ್ ಮಾಡ್ಬೇಕು ಹಂಗಿಲ್ಲ, ನಮ್ಮವನು ಕರೆಕ್ಟ್ ಆಗಿದ್ದಾನೆ, ನಮ್ಮವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಅಂತಂದಾಗ ಯಾವಾಗ್ಲೂ ಕೈ ಹಿಡಿದಿದ್ದಾರೆ. That is a beauty of ನಮ್ಮ ಊರು ಅಂತ ಹೇಳ್ಬೋದು.
ಸರಿ, ನನಗೆ ಈಗ ಯೋಚನೆ ಬಂದಿದ್ದು, ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ರಾಜ್ ಶೆಟ್ಟಿ, ರೂಪೇಶ್ ಶೆಟ್ಟಿ ಎಲ್ಲರೂ RS,
<laughs> ಹೌದು,
which is also very interesting. ನಂಗೆ ಇದು ಹೇಳಿ, ಈಗ ನಮಗೆ ಕನ್ನಡ ಚಿತ್ರಗಳನ್ನು ನೋಡೋ ಆಡಿಯನ್ಸ್ಗೆ ಗೊತ್ತಿಲ್ಲದಿರೋ ಯಾರಾದರೂ ಒಬ್ಬ ಸೂಪರ್ ಸ್ಟಾರ್ ಇನ್ ತುಳು ಸಿನಿಮಾ ಯಾರು, ಅವ್ರ ಹೆಸರನ್ನ ಹೇಳ್ಬೋದಾ? ಒಬ್ರು ಒಬ್ಬರು.
ಬಹುಶಃ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ನಮ್ಮಲ್ಲಿ ಸೂಪರ್ ಸ್ಟಾರ್ಸ್ ಅಂತಂದ್ರೆ ಮೋರ್ ಆಫ್ ಕಾಮಿಡಿ ಆರ್ಟಿಸ್ಟ್ ಯಾರಿದ್ದಾರೆ ಅವ್ರನ್ನ ಸೂಪರ್ ಸ್ಟಾರ್ಸ್ ಅಂತ.
ಕರೆಕ್ಟ್, ಎಕ್ಸಾಕ್ಟ್ಲಿ, because ಅದೊಂದು ಪರ್ಸೆಪ್ಷನ್ ಇದೆ, ಅಥವಾ ಅದೇ ರೀತಿಯ ಚಿತ್ರಗಳು ತುಳು ಭಾಷೆಯಲ್ಲಿ ಬರುತ್ತಾ ಗೊತ್ತಿಲ್ಲ, ಬಟ್ ತುಳು ಅಂದರೆ ನಮಗೆ ಒಂಥರ ಕಾಮಿಡಿ ಅಂತ ಬರುತ್ತೆ. ಗಿರ್ಗಿಟ್ ಬಗ್ಗೆ ಆಮೇಲೆ ಬರ್ತೀನಿ, because ಅದು ಕೂಡ ಒಂದು ಕಾಮಿಡಿನೇ. ಹಾಂ, ಸೊ ಯಾರನ್ನ ನಾವು ನೋಡಬಹುದು?
ಮೇ ಬಿ ಗೊತ್ತಿಲ್ಲ ಅಂತ ಹೇಳಲ್ಲ, ಮೇ ಬಿ ಒಂದು ಎಷ್ಟು ಜನರಿಗೆ ಗೊತ್ತು ಅಂತ ಕೇಳಿದಾಗ ಇನ್ನೊಂದು ಸ್ವಲ್ಪ ಜನರಿಗೆ ಗೊತ್ತಾಗಬೇಕಾದಂತಹ ಲೆಜೆಂಡ್ಸ್ ಅಲ್ಲಿದ್ದಾರೆ.
ಹಾಂ ಹಾಂ
ದೇವದಾಸ್ ಕಾಪಿಕಾಡ್ ಅಂತ ಒಬ್ರು ಆರ್ಟಿಸ್ಟ್ ಇದ್ದಾರೆ. ಅವರು ಮುಟ್ಟದೇ ಇರುವಂತಹ ಕಥೆಗಳಿಲ್ಲ. ಅವರು ಡ್ರಾಮಾದಲ್ಲಿ ಮೋರ್ ದೆನ್ 40-50 ಡ್ರಾಮಾಗಳನ್ನ ಬರೆದಿದ್ದಾರೆ ಒಬ್ಬರೇ. ಒಂದು ತಂಡವನ್ನ ನಡ್ಸ್ಕೊಂಡ್ ಬಂದಿದ್ದಾರೆ, ರಾಜ್ಯ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ, ಡಾಕ್ಟರೇಟ್ ಲಭಿಸಿದೆ ಅವರಿಗೆ. ಸೊ ಅವ್ರು ನನ್ನ ಪ್ರಕಾರ ಮೇ ಬಿ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ಅಲ್ಲಿ ನೀವು ಎಷ್ಟೇ ಬೆಳೆದ್ರು, ಎಷ್ಟೇ ಸಿನಿಮಾ ಆಫರ್ಸ್ ಬಂದರೂ ಕೂಡ ನಾಟಕ ಅಂದ್ರೆ ಡ್ರಾಮಾ ಅಥವಾ ಪ್ಲೇ ಕೊಡೋವಂತಹ ಒಂದು ಸ್ಥಾನ ಇದೆ ಅಲ್ವಾ, ಅದನ್ನ ಬಿಟ್ಟು ಬರಕ್ ರೆಡಿ ಇಲ್ಲ ಅವರು.
ಹಾಂ, ಒಂದು ಪೂಜ್ಯ ಬಾ.
ಇವಾಗ ದೇವದಾಸ್ ಕಾಪಿಕಾಡ್ ಸರ್ ಅಂತ ಒಬ್ಬ ಕಲಾವಿದ, ಅವ್ರಿಗೆ ಕನ್ನಡ ಆಫರ್ಸ್ ಎಷ್ಟೋ ಬರ್ತಾ ಇತ್ತು, ಬಟ್ ಅವ್ರದ್ದೊಂದು ತಂಡ ಇದೆ, ಅವ್ರದ್ದೊಂದು ಜೀವನ ಇದೆ, ತುಳು ಅನ್ನುವಂಥ ಒಂದು ರಂಗಭೂಮಿ ಇದೆ, ಅದಕ್ಕೆ ಸ್ಟಿಕ್ ಆನ್ ಆದ್ರು ಅವರು.
Correct
ಸೊ ಖಂಡಿತ ಅಂತಹ ಲೆಜೆಂಡ್ಸ್ ಇದ್ದಾರೆ. ಅರವಿಂದ್ ಬೋಳಾರ್ ಅಂತ ಒಬ್ಬರು artist ಇದ್ದಾರೆ, Bhojaraj Vamanjoor ಅಂತ ಇದ್ದಾರೆ, ನವೀನ್ ಡಿ ಪಟೀಲ್ ಅವರು ಕನ್ನಡಕ್ಕೂ ತುಂಬಾ ಸಿನಿಮಾಗಳು ಮಾಡ್ತಾ ಇದ್ದಾರೆ ಅಂಡ್ ಮಜಾ ಟಾಕೀಸಲ್ಲೆಲ್ಲ ಬಂದು ಅವರು ತುಂಬಾ ಪರಿಚಿತರಿದ್ದಾರೆ.
correct, yes,
ಸೊ ಇವರು ಡೆಫಿನೆಟ್ಲಿ ಕನ್ನಡ ಸಿನಿಮಾ ಮಾಡಿದ್ರೆ ಅವರು ಇನ್ನೂ ಜಾಸ್ತಿ ಜನರಿಗೆ ರೀಚ್ ಆಗ್ತಾರೆ. ಬಟ್ ತುಂಬಾ ಖುಷಿ ಏನು ಅಂದ್ರೆ ಅವರು ತುಳು ಸಿನಿಮಾ ಬೆಳೆಯೋದಕ್ಕೆ ಇನ್ನಷ್ಟು ಅಲ್ಲಿ ಸಹಕಾರಿ ಆಗ್ತಾ ಇದ್ದಾರೆ ಅಲ್ಲಿ.
sure sure. And ಇವತ್ತಿಗೆ ನೀವು ಯಾವುದೇ ಹ್ಯುಮಿಲಿಟಿ ಇಲ್ಲದೆ ಒಪ್ಕೋಬೇಕು, Rupesh is also a super star for Tulu cinema ಅಲ್ಲ?
ಗೊತ್ತಿಲ್ಲ, ಹೇಳ್ತಾರೆ I have to do lot of work, ನಾನು ಇನ್ನೂ ಮಾಡಬೇಕು.
ಹಾಂ,
ಮೇ ಬಿ ಹಂಗೆ ಹೇಳ್ತಾರೆ ಅಂತಂದ್ರೆ ಖುಷಿ ಇದೆ, because I have taken risk. ನನ್ನ ಯಂಗ್ ಏಜಲ್ಲಿ ರಿಸ್ಕ್ ತಗೊಂಡ್ರಿಂದಾಗಿ ನನಗೆ ದೇವರು ರೈಟ್ ಟೈಮಲ್ಲಿ ಸಕ್ಸಸ್ ಕೊಟ್ಟರು. ಆ್ಯಂಡ್ ಜನರಿಗೆ ಆ ಕನೆಕ್ಷನ್ ಇದೆ ಅಲ್ವಾ, maybe a middle class guy ಅನ್ನೋ ಅಂತ ಒಂದು ಫೀಲ್ ಅವ್ರಿಗಿದೆ, ಅವನು ಏನೋ ಮಾಡ್ತಾ ಇದ್ದಾನೆ ಅನ್ನೋ ಅಂತ ಒಂದು ಬ್ಯಾಕಿಂಗ್ ಇದೆ ಜನರಿಂದ. ಸೊ ಆ್ಯಂಡ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋಂಥ ನಂಬಿಕೆ ಇದೆ ಅವ್ರಿಗೆ. ಸೊ ಅದು because big boss win ಆಗೋದಕ್ಕಾಗಿರ್ಬೋದು and ನನ್ನ ಸಿನಿಮಾ ಹಿಟ್ ಆಗೋದಕ್ಕಾಗಿರ್ಬೋದು, ಅದು ಅವರ ಒಂದು ಬ್ಲೆಸ್ಸಿಂಗ್ ಇದೆ. ನಾನು ಎಷ್ಟೋ ಜನ ಹೇಳೋದು ಕೇಳಿದ್ದೀನಿ, ನನ್ನ ಮೊದಲ ಸಿನಿಮಾ ಹಿಟ್ ಆದಾಗ ಏ ನೀನು ಹಿಟ್ ಆಗ್ಬೇಕಾಗಿತ್ತು, ಒಳ್ಳೇದಾಯ್ತು ಅಂತ. ಆ ಒಂದು ಇನೋಸೆನ್ಸ್ ಅವ್ರ ಹತ್ರ ಇದೆ. ಮೇ ಬಿ ನನ್ನ ಎಫರ್ಟ್ಗೆ ಕೊಡುವಂಥ ದೊಡ್ಡ ಕೊಡುಗೆ ಅದು.
ಶೂರ್. ಈಗ Girgit was a comedy, circus ಕಾಮಿಡಿನಾ?
Circus comedy entertainer.
ಹಾಂ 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 ಹಾಂ,
ಬಟ್ ಈ ಸಲ ಒಂದು ಸ್ವಲ್ಪ we are trying something.
ಹೌದು, ಗೊತ್ತಾಯಿತು, ನೋಡಿದ್ರೆ ನನಗೆ ಗೊತ್ತಾಗಲ್ಲ, ಅದಕ್ಕೂ ಬರ್ತೀನಿ ಈಗ.
ಹೌದು ಹೌದು.
ಸೊ ನನಗೆ ಇದು ಹೇಳಿ, the business of Tulu cinema ಇನ್ನೂ OTTಗೆ ತಲುಪಿಲ್ಲ ಅಲ್ಲ?
ಅಂದರೆ ಕೆಲವೊಂದು ಸಿನಿಮಾಗಳು ಇದೆ, ಹೋಗ್ತಾ ಇದೆ. ಅಂದರೆ OTT ಅಂತಂದ್ರೆ ನಮಗಿರೋದು ಸದ್ಯಕ್ಕೆ ಒಂದು ಟಾಕೀಸ್ ಆ್ಯಪ್ ಅನ್ನುವಂಥದ್ದು.
ಹಾಂ ಹಾಂ,
ಸೊ ಅಮೆಝಾನ್ ಪ್ರೈಮ್ ಈ ಥರದ್ದೆಲ್ಲ ಅಂದರೆ ಕೆಲವೇ ಕೆಲವು ಸಿನಿಮಾಗಳು ಬಂದಿದೆ.
ಈ ಮೇಜರ್ OTT players ಬಂದಿಲ್ಲ.
ಬಟ್ ಅಲ್ಲಿರುವಂಥ ಬ್ಯಾರಿಯರ್ ಏನು ಅಂತಂದ್ರೆ ತುಳು ಕ್ಯಾಟಗರಿನೇ ಇಲ್ಲ ಅಮೆಝಾನ್ ಪ್ರೈಮಲ್ಲಿ.
ಓ, ಕರೆಕ್ಟ್
So they are not ready to, geographically they are not satisfied with the numbers. ಅಂದ್ರೆ ಅವ್ರಿಗೆ ಇನ್ನೂ ಅದು ಕನ್ವಿನ್ಸಿಂಗ್ ಆಗಿಲ್ಲ.
ಕರೆಕ್ಟ್.
ಮೇ ಬಿ ಅದಕ್ಕೆ ನಾವು ಏನು ಮಾಡಬೇಕು ಅದು we have to work on it. But ಟಾಕೀಸ್ ಆ್ಯಪ್ ಅನ್ನುವಂಥದ್ದು ಇದೆ, ಅದೊಂದು ರೆಗ್ಯುಲರ್ OTT platform ಇದೆ. ಬಟ್ ನಮಗೆ ಇನ್ನೂ we expect more because ನಮ್ಮ ಖರ್ಚು ಜಾಸ್ತಿ ಆಗ್ತಾ ಇದೆ, ಬಜೆಟ್ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹಾಂ
ಯಾವಾಗಲೂ ನಮ್ಮ ಆಡಿಯನ್ಸ್ ಹೆಂಗೆ ಅಂತಂದ್ರೆ they watch all movies, all language movies. Kannada ನೋಡ್ತಾರೆ, ತಮಿಳ್ ನೋಡ್ತಾರೆ, ತೆಲುಗು ನೋಡ್ತಾರೆ, ಎಲ್ಲ ನೋಡ್ತಾರೆ. ಸೊ they also ಅವ್ರಿಗೆ ಒಳ್ಳೆ ನಾಲೆಜ್ ಇದೆ. ಸೊ ಒಂದು ಸಿನಿಮಾ ನೋಡಿದಾಗ they talk about camera work, they talk about editing, production value ಬಗ್ಗೆ ಮಾತಾಡ್ತಾರೆ.
production ಇರಲೇಬೇಕು.
So it is always a tough job. ನಮ್ಮಲ್ಲಿರುವಂತಹ ಬಜೆಟಲ್ಲಿ ನಾವು ಬೇರೆ ಲ್ಯಾಂಗ್ವೇಜಿಗೆ ಕಾಂಪೀಟ್ ಮಾಡುವಂಥದ್ದು ಅದು that is basic necessity ಆಗಿಬಿಟ್ಟಿದೆ ಇವಾಗ. ಸೊ ಹಾಗಿರ್ಬೇಕಾದ್ರೆ ಈ ಎಲ್ಲ ಚಾಲೆಂಜಸ್ಗಳಿದೆ ಸದ್ಯಕ್ಕೆ.
ಹ್ಮ್ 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 ನಿಮ್ಮ ನೆನಪಿನಲ್ಲಿ ಯಾವ ಒಂದು ಕನ್ನಡ ಚಿತ್ರ ವಾಸ್ the biggest hit ನಮ್ಮ ತುಳು ಬೆಲ್ಟಲ್ಲಿ? ಕನ್ನಡ ಚಿತ್ರ
ಕನ್ನಡ ಚಿತ್ರ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. It was like ಎಲ್ಲರೂ ಬಸ್ಸೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ರು. ಅಂಡ್ ಕಾಂತಾರನೂ ಆ ರೇಂಜ್ಗೆ ಹಿಟ್ ಆಗಿತ್ತು. ಬಟ್ ನಾನು ನೋಡಿಲ್ಲ, ನಾನು ಒಳಗಿರೋದ್ರಿಂದಾಗಿ ಬಿಗ್ ಬಾಸ್ ಅಲ್ಲಿ.
ನೋಡ್ಲಿಕ್ಕಾಗ್ಲಿಲ್ಲ. ಹಾಂ
ಸೊ ನಾನು ಕಣ್ಣಾರೆ ನೋಡಿರುವಂಥ ಬಿಗ್ಗೆಸ್ಟ್ ಹಿಟ್ ಯಾವುದು ಅಂತ ಕೇಳಿದ್ರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. Because ಕಾಸರಗೋಡಲ್ಲೆಲ್ಲ 50-60 ದಿನ ಓಡಿತ್ತು ಒಂದು ಕನ್ನಡ ಸಿನಿಮಾ ಅಂತಂದ್ರೆ ಅಲ್ಲಿ ಶೂಟ್ ಆಗಿರೋದು ಒಂದು ಅಡ್ವಾಂಟೇಜ್.
ಹ್ಮ್
ಇನ್ನೊಂದು ಬಸ್ ಮಾಡಿ ಬರೋದು, ಇಲ್ಲ ದೂರ ದೂರ ಊರುಗಳಿಂದ. ನಮ್ಮ ಕಡೆ ಇವಾಗ ತುಳು ಸಿನಿಮಾನು ಅದು ಸಕ್ಸಸ್ ಅಂತ ಯಾವಾಗ ಕನ್ಸಿಡರ್ ಮಾಡ್ತೀವಿ ಅಂತಂದ್ರೆ ಮನೆಯ ಲಾಸ್ಟ್ ಪರ್ಸನ್ ಕೂಡ ಬಂದು ನೋಡಿದಾಗ, ಒಂದು ಅಜ್ಜಿ ಬಂದು ನೋಡಿದಾಗ, ಒಂದು ಅಜ್ಜ ಬಂದು ನೋಡಿದಾಗ, ಟೋಟಲ್ ಫ್ಯಾಮಿಲಿ ಬಂದು ನೋಡಿದಾಗ we take it as success.
ಹ್ಮ್
Because ಅಲ್ಲಿಗೆ ರೀಚ್ ಆದ್ರೆ ಅಷ್ಟೇ ಬಿಸ್ನೆಸ್ ಪಾಯಿಂಟ್ ಅಲ್ಲೂ ವರ್ಕ್ ಆಗೋದು.
ಕರೆಕ್ಟ್,
ಒಂದು ಸ್ಯಾಟಿಸ್ಫ್ಯಾಕ್ಟರಿ ಪಾಯಿಂಟ್ ಅಂತ ಬಂದಾಗಲೂ that is the ultimate, ಅಂದ್ರೆ ಅಲ್ಟಿಮೇಟ್ ಗೋಲ್ ನಮ್ದು.
ಶೋರ್ ಶೋರ್. ಯಕ್ಷಗಾನ ಇದೆ, ಬಟ್ ನಾಟಕಗಳು ಇನ್ನೂ ಸ್ಟ್ರಾಂಗ್ ಆಗಿ ಇದೆ ಅಲ್ಲ ತುಳು?
ಖಂಡಿತ ನಾಟಕ ಹೆಂಗಿದೆ ಅಂತಂದ್ರೆ ತಂಡಗಳು ಜಾಸ್ತಿ ಆಗ್ತಾ ಇದೆ. ಪ್ರತಿ ವರ್ಷ ತಗೊಂಡ್ರು ಹೊಸ ಹೊಸ ತಂಡಗಳು ಬರ್ತಾ ಇದೆ. Still they are getting the shows. ಇವಾಗ ನನಗೆ ಪರಿಚಯ ಇರುವಂತಹ ಕೆಲವು ತಂಡಗಳಿದೆ. ಸೊ ಒಂದು ಇವಾಗ ಫೆಬ್ರವರಿನಲ್ಲಿ ನಾನು ಮೊನ್ನೆ ನೋಡಿದೆ ಅವ್ರ ಲಿಸ್ಟು 23 ದಿನ ಬುಕ್ ಆಗಿದೆ. ನೀವು ಅಂದ್ಕೊಳ್ಳಿ 28 ದಿನದ 28 29 ದಿನದಲ್ಲಿ 23 ದಿನ ಬುಕ್ ಆಗಿದೆ ಅಂತಂದ್ರೆ ಆ ಥರದ್ದೇ 4-5 ತಂಡಗಳಿದೆ, ಅವ್ರದ್ದು ಸೇಮ್ ಕೈಂಡ್ ಆಫ್ ಬುಕ್ಕಿಂಗ್ ಇರುತ್ತೆ.
ಅಬ್ಬಾ.
ಸೊ ನಾಟಕ ಇನ್ನೂ ಸ್ಟ್ರಾಂಗ್ ಆಗಿದೆ. ಅದಕ್ಕೆ ನಾವಿವಾಗ ಸಿನಿಮಾ ಮಾಡಬೇಕಾದ್ರೆ ಎಲ್ಲಿ ತನಕ ಆದ್ರೂ ಒಂದು ತುಳು ಸಿನಿಮಾ ಮಾಡಬೇಕು ಅಂತಂದ್ರೆ ನಮ್ಮ ಏನು ಕಾಮಿಡಿ ಆರ್ಟಿಸ್ಟ್ ಇದ್ದಾರೆ, ನಾವು ನೈಟ್ ಶೂಟ್ ಅವ್ರ ಹತ್ರ ಕೇಳಬೇಕಾಗುತ್ತೆ, ನಿಮ್ಗೆ ನಾಟಕ ಇದೆಯಾ?
ಹ್ಮ್
Because 6 ಗಂಟೆಗೆ ಅವ್ರಿಗೆ ಹೊರಡ್ಲೇಬೇಕು ಬೈ ಎನಿ ಚಾನ್ಸ್.
ಯಾಕಂದ್ರೆ ಇವ್ರು ಅರವಿಂದ್ ಬೋಳಾರ್ ಎಲ್ಲ ಇನ್ನೂ ನಾಟಕ ಮಾಡ್ತಾ ಇದಾರೇನಲ್ಲ.
ಅವ್ರು ಮಾಡ್ತಾನೆ ಇದ್ದಾರೆ, ಕಾಪಿಕಾಡ್ ಸರ್ ಮಾಡ್ತಾನೆ ಇದ್ದಾರೆ, ಭೋಜರಾಜ್ ಸರ್ ಮಾಡ್ತಾನೆ ಇದ್ದಾರೆ.
ಹಾಂ ಹಾಂ
ಸೊ ನಾಟಕ ಯಾವತ್ತೂ ಅವರ ಫಸ್ಟ್ ಪ್ರಿಫರೆನ್ಸ್ ಅದು.
Very nice, very nice. Again ಇದು ವಿಕಿಪೀಡಿಯಾ ಇನ್ಫಾರ್ಮೇಷನ್, ತಪ್ಪಿದ್ರೆ ತಿದ್ದಿ, but it said Girgit made about 2 crores worldwide ಅಂತೇನೋ ಇತ್ತು, and that was an industry hit ಅಂತ.
No, that made lot more than that.
More than that.
Yeah.
ಓಕೆ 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 ಅರೆ ಅರೆ, ಅದು ಹಾಗಾಗಿ ಅದು ಪರ್ಫೆಕ್ಟ್ ಎಕ್ಸಾಂಪಲ್ ಅಲ್ಲ.
ವಿಕಿಪೀಡಿಯಾ ಗೊತ್ತಿಲ್ಲ ಯಾವ ಸೋರ್ಸ್ ಇಂದ ತಗೋ, ಬಟ್ ನನಗೆ ಜಾಸ್ತಿ ಹೇಳೋಕ್ಕೂ ಬೇಡ ಬಿಸ್ನೆಸ್ ಇಷ್ಟ ಆಯ್ತು ಅಂತ, because producer ಮತ್ತೆ ಏನಕ್ಕೆ ಹೇಳದೆ ಅಂತ ಕೇಳೋದು ಬೇಡ. ಬಟ್ ಎಷ್ಟು ಕಲೆಕ್ಟ್ ಮಾಡ್ತು ಅಂತಂದ್ರೆ ಮೇ ಬಿ ಇಲ್ಲಿ ತನಕ ತುಳು ಡೆಫಿನೆಟ್ಲಿ.
ಇಂಡಸ್ಟ್ರಿ ಹಿಟ್ ಅದು.
ಇವಾಗ ಗಿರ್ಗಿಟ್ ಅಂಡ್ ನನ್ನ ರೀಸೆಂಟ್ ಸಿನಿಮಾ ಸರ್ಕಸ್ ಅಂತ ಕಂಪೇರ್ ಮಾಡಿದ್ರೆ, ಗಿರ್ಗಿಟ್ ಮೊದಲ ವಾರದಲ್ಲಿ ಏನ್ ಮಾಡಿತ್ತು, ಸರ್ಕಸ್ ಅದನ್ನ ಬೀಟ್ ಮಾಡಿತ್ತು. Because ಈಗ ನಾವು ರೀಚ್ ಆಗೋ ರೀತಿ ಇರ್ಬೋದು, ಇಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು, ನಂಬರ್ ಆಫ್ ಶೋಸ್ ಇರ್ಬೋದು, that matters. So but ಹೋಗ್ತಾ ಹೋಗ್ತಾ ಓವರ್ ಆಲ್ ಕಲೆಕ್ಷನ್ ತಗೊಂಡಾಗ ಇಂಡಸ್ಟ್ರಿನಲ್ಲೇ Girgit still stands number one, Circus comes second.
ಓಹೋ,
So overall ಅಂತ ಬಂದಾಗ, because ಎರಡು ನಂದು ಅದು ಖುಷಿ ಇದೆ.
but ಎರಡು ನಿಮ್ಮದೇ ಮೂಮೆಂಟ್.
ಬಟ್ ಗಿರ್ಗಿಟ್ ಏನು ಅಚೀವ್ ಮಾಡಿದೆ, ಮೇ ಬಿ ಅದು it is very difficult ಈಗಿನ ಪರಿಸ್ಥಿತಿಯಲ್ಲೂ ಕೂಡ ಅಷ್ಟು ಈಸಿ ಇಲ್ಲ. Because ಅದು ಒಂದೇನು ಅಂತಂದ್ರೆ, ನಾನು I believe in God, so maybe ಅಷ್ಟು ವರ್ಷದ ಎಫರ್ಟ್ಗೆ ಸಿಕ್ಕಿರೋ ರಿವಾರ್ಡ್ ಇರ್ಬೋದು. ಆ್ಯಂಡ್ ಅದೊಂದು ಜೆನ್ಯೂನ್ ಎಫರ್ಟ್ ಇತ್ತು. ಒಂದು ಇಂಡಸ್ಟ್ರಿಗೆ ಒಂದು ದೊಡ್ಡ ಬೂಮ್ ಬೇಕಿತ್ತು ಆ ಟೈಮಲ್ಲಿ. ಅದಾದ್ಮೇಲೆ ತುಂಬಾ ಹಿಟ್ಗಳು ಬಂತು, ಬೇರೆ ತಂಡಗಳಿಂದಾನೂ ಬಂತು. ಸೊ ಆ ಕೈಂಡ್ ಆಫ್ ಕಲೆಕ್ಷನ್ ನನಗೆ ಗೊತ್ತಿಲ್ಲ ಅಷ್ಟು ಈಸಿಯಾಗಿ ಮತ್ತೆ ಮಾಡೋಕ್ಕಾಗತ್ತಾ ಅಂತ.
But at the same time ಅದಕ್ಕೆ ಸಿಕ್ಕ ಒಂದು ಸಕ್ಸಸ್ಸು ಎಷ್ಟೋ ಯುವ ತಂಡಗಳಿಗೆ, ಹೊಸ ತಂಡಗಳಿಗೆ ಒಂದು ಸ್ಫೂರ್ತಿಯಾಗಿರುತ್ತೆ. ನಾವು I am sure ಈಗ ಹೇಗೆ ನೀವು ನಾಟಕಗಳು ಸ್ಟ್ರಾಂಗ್ ಆಗೇ ಇದೆ ಅಂತ ಹೇಳಿದ್ರು, ಫಿಲ್ಮ್ ಮೇಕರ್ಸು ಹೆಚ್ಚೆಚ್ಚಿಗೆ ತುಳು ಸಿನಿಮಾನೇ ಮಾಡಲಿಕ್ಕೆ ಶುರು ಆಗಿರಬಹುದು ಅಲ್ಲ?
100%. ಅಂದ್ರೆ ಅದಕ್ಕಿಂತನೂ ಹಿಂದೆ ಕೆಲವು ಸಿನಿಮಾಗಳು ಹಿಟ್ ಆಗಿತ್ತು, ಅದು ನಮಗೆ ಇನ್ಸ್ಪಿರೇಷನ್ ಆಯಿತು, ಓಕೆ ತುಳುವಲ್ಲೂ ನಾವು ಸಿನಿಮಾ ಮಾಡ್ಬೋದು ಅನ್ನುವಂಥದ್ದು.
ಕರೆಕ್ಟ್ ಕರೆಕ್ಟ್.
ಇವಾಗ ಗಿರ್ಗಿಟ್ ಆದಮೇಲೆ ಸೊ ನಾವು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿದಂತಹ ರೀತಿ, ರೀಚ್ ಆದಂತಹ ರೀತಿ, ಅದು ಖಂಡಿತವಾಗಲೂ ಎಷ್ಟೋ ಜನ ಅದಾದ್ಮೇಲೆ ತುಂಬ ಅಂದ್ರೆ ನಮ್ಗೆ ಗೊತ್ತಾಗುತ್ತಲ್ಲ, ಒಂದು ಪೇಸ್ ಇರುತ್ತೆ, ವರ್ಷಕ್ಕೆ ಇಷ್ಟು ಸಿನಿಮಾ ಬರ್ತಾ ಇದೆ ಅಂತ. ಆಫ್ಟರ್ ಗಿರ್ಗಿಟ್ ಬರುವಂತಹ ಸಿನಿಮಾಗಳ ಸಂಖ್ಯೆ ತುಂಬಾ ಜಾಸ್ತಿ ಆಯಿತು. ಸೊ ಅದಾದ್ಮೇಲೆ ಸಿನಿಮಾಗಳು ವರ್ಕ್ ಆಗಿಲ್ಲ ಅಂತ ಮತ್ತೆ ಕಡಿಮೆ ಆಯಿತು. ಅಂಡ್ ಇವಾಗ ಮತ್ತೆ ಆ ನಂಬರ್ ಆಫ್ ಸಿನಿಮಾ is ತುಂಬಾ ವರ್ಷಕ್ಕೆ ಇಲ್ಲ ಇಲ್ಲ, ವರ್ಷಕ್ಕೆ 10 to 15, that is the maximum number right now we have.
ಒಂದು 50 ಚಿತ್ರ ಬರುತ್ತಾ? 10 to
But next year maybe ಜಾಸ್ತಿ ಆಗ್ಬೋದು, because ಇವಾಗ ತುಂಬಾ ಪ್ರೊಡಕ್ಷನ್ ನಡೀತಾ ಇದೆ.
Okay okay,
ಸೊ ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ ಆಗ್ಬೋದೇನೋ.
ಶೂರ್. ಈಗ ಇದಕ್ಕೆ ಬಡ್ಜೆಟಿಂಗ್ ಎಷ್ಟು ಅಂದರೆ, ಫಾರ್ ಇನ್ಸ್ಟೆನ್ಸ್ ಹೇಳಲಿಕ್ಕಾದರೆ ಗಿರ್ಗಿಟ್ಗೆ ಎಷ್ಟು ಖರ್ಚಾಗಿರ್ಬೋದು?
Girgit was like, it was my do or die situation cinema.
ಹಾಂ,
ನಾನು ಅದನ್ನ ಮಾಡಿರೋದು it was only 60 lakhs, 60 ಲಕ್ಷದಲ್ಲಿ ಮಾಡಿರೋ cinema. So first copy I did it in 45 lakhs. And ಹೆಂಗೆ ಅಂತಂದರೆ it was like ನಾನು ಪ್ರೊಡ್ಯೂಸರ್ಸ್ಗೆಲ್ಲ ಹೇಳಿದ್ದೆ ಇಷ್ಟರಲ್ಲೇ ಮಾಡೋದು ನಾನು ಅಂತ, ಆ್ಯಂಡ್ ಅಷ್ಟರಲ್ಲೇ ಮುಗಿಸಿದ್ದೆ. Then ಅದಾದ್ಮೇಲೆ ಹಿಟ್ಟಾದ್ಮೇಲೆ ಮತ್ತೆ ಬೇರೆ ಬೇರೆ ಕಂಟ್ರಿಲೆಲ್ಲ ರಿಲೀಸ್, ಆ ಖರ್ಚೆಲ್ಲ ತಗೊಂಡ್ರೆ ಬಜೆಟ್ ಮತ್ತೆ ಜಾಸ್ತಿ ಆಯಿತು.
ಕರೆಕ್ಟ್,
ಬಟ್ ಫಸ್ಟ್ ಕಾಪಿ ಅಂದರೆ ರಿಲೀಸ್ ಮಾಡಿರೋದು 60 to 65 ಲ್ಯಾಕಲ್ಲಿ ಮಾಡಿರೋದು ನಾವು.
ಗಾಟ್ it. ಅದು ಮಿಡ್ಲ್ ಈಸ್ಟಲ್ಲಿ ರಿಲೀಸ್ ಆಗಿತ್ತಾ ಅದು?
ಹೌದು ಹೌದು.
ಹಾಂ
ಗಿರಿಗಿಟ್ ನಾವು ಅಂದರೆ ನಾವು ಫೋಕಸ್ ಮಾಡಿದ್ದು ಓನ್ಲಿ ನಮ್ಮ ಕೋಸ್ಟಲ್ ಬೆಲ್ಟು, ತುಳುನಾಡಿನಲ್ಲಿ ಏನೆಲ್ಲ ಥಿಯೇಟರ್ಸ್ ಇದೆ ಅಲ್ಲಿ. ಬಟ್ ಅದು ಆ ಸಿನಿಮಾನೇ ತಗೊಂಡೋಯ್ತು, ನಮಗೆ ಗೊತ್ತಿರಲಿಲ್ಲ ಎಲ್ಲೆಲ್ಲ ಆಗ್ತಾ ಇದೆ ಅಂತ.
ಹಾಂ,
ಮಿಡ್ಲ್ ಈಸ್ಟ್ ಅಲ್ಲಿ, ದುಬೈಯಲ್ಲಿ ಸೇಮ್ ಟೈಮ್ ರಿಲೀಸ್ ಮಾಡಿದ್ವಿ. ಅದು ನಮ್ದೇನು ಎಫರ್ಟ್ ಇರಲಿಲ್ಲ, the sound ಆಗಿತ್ತು ಸಿನಿಮಾದು.
ಓಹೋ,
ಸೊ ಅಲ್ಲಿಂದ ಒಬ್ರು ಡಿಸ್ಟ್ರಿಬ್ಯೂಟರ್ ಹೇಳಿದ್ರು ನಾವು ಮಾಡ್ತೀವಿ ಅಂತ. ಸೊ then we gave.
Excellent.
ಅದಾದ್ಮೇಲೆ ಅದ್ರ ಪಾಡಿಗೆ ಬಿಸ್ನೆಸ್ ಆಗ್ತಾ ಹೋಯ್ತು. ಅಂಡ್ ಅದನ್ನ ಮಿರಾಜ್ ಅನ್ನೋ ಒಂದು ಕಂಪನಿ ಬೈ ಕೂಡ ಮಾಡ್ತು. ಸೊ ಅಂಡ್ ನನ್ನ ಎರಡು ಸಿನಿಮಾನು OTTನೂ ಸೇಲ್ ಆಗಿದೆ, TV rights ಹೋಗಿದೆ ಆಕ್ಚುಲಿ.
ಆ್ಯಂಡ್ ಗಿರ್ಗಿಟ್ ಸಕ್ಸಸ್ ಇಂದ I am assuming ಸರ್ಕಸ್ದು ಬಡ್ಜೆಟ್ ಜಾಸ್ತಿ ಇರುತ್ತೆ.
ಡೆಫಿನೆಟ್ಲಿ ಒಂದು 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 ಸಣ್ಣ ಧೈರ್ಯ ಇರುತ್ತೆ, ಓಕೆ ಇಷ್ಟಿದೆ, ಅಷ್ಟು ಓವರ್ ಆಲ್ ನಮಗೆ ಗೊತ್ತಿದೆ ಅದು ಯಾವಾಗಲೂ ಆದ್ರೂ ಒಂದ್ಸಲ ಆಗುವಂಥದ್ದು.
ಕರೆಕ್ಟ್.
ಬಟ್ ಒಂದು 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 ಕ್ಲಾರಿಟಿ ಇರುತ್ತೆ, ಒಂದು ಬೇಸಿಕ್ ಬಿಸ್ನೆಸ್ ಅಂದ್ರೆ ಎಷ್ಟು ಆಗ್ಬೋದು ಅಂತ. Still it's a risk because ಬೇರೆ ಲ್ಯಾಂಗ್ವೇಜ್ ತರ ನಮಗೆ ಒಂದು ಸಿನಿಮಾ ಹಿಟ್ ಆಯ್ತು ಅಂತ ಯಾವ ರೈಟ್ಸು ನೆಕ್ಸ್ಟ್ ಸಿನಿಮಾಗೆ ಸಿಗಲ್ಲ. It's purely ಆ ಸಿನಿಮಾ ಹೆಂಗಾಗುತ್ತೆ ಅದ್ರ ಮೇಲೆ ಬಿಸ್ನೆಸ್ ಆದ್ರೆ ಆಯ್ತು. ಅದು single penny comes from theatre. So ಹಾಗಾಗಿ every Tulu cinema is a risk. ಆದ್ರೆ ನಮಗೊಂದು ಧೈರ್ಯ ಏನು ಅಂತಂದ್ರೆ ಜನ ಬರ್ತಾರೆ ಅನ್ನುವಂಥದ್ದು. ಅಂಡ್ ಅದು ಪ್ರೂವ್ ಆಯ್ತು. ಸರ್ಕಸ್ ಅಲ್ಲೂ ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ತು.
ಇನ್ನು ಅದನ್ನ ಡಬ್ ಮಾಡಲಿಕ್ಕೆ ಶುರು ಮಾಡಿಲ್ವಾ? ಅಂದರೆ ಅದು ಏನಾದರೂ ಬರುತ್ತಾ ಬೇಡಿಕೆ, ಅಂದರೆ ಕನ್ನಡದಲ್ಲಿ ಡಬ್ ಮಾಡಿ ರಿಲೀಸ್ ಮಾಡಿ ಅನ್ನೋ ಥರದ್ದು?
ಅಂದ್ರೆ ಇಲ್ಲಿ ತನಕ ಆ ಥಾಟ್ಸ್ ಇರಲಿಲ್ಲ. ಅಂದ್ರೆ ಟ್ರೈ ಮಾಡಿದ್ರು ಕೂಡ, ಇವಾಗ ಕಾಂತಾರ ಕೂಡ ತುಳುವಲ್ಲಿ ಮಾಡಿದ್ರು ಕೂಡ ಅದೇನೋ ಮಾಡಿದ್ರು.
ಹಾಂ, ಮಾಡಿದ್ರು,
ಬಟ್ ಏನು ಅಂತಂದ್ರೆ ನೋಡಿ, ಯಾರಿಗೆಲ್ಲ ತುಳು ಬರುತ್ತೆ ಅವರೆಲ್ಲರಿಗೂ ಕನ್ನಡ ಬರುತ್ತೆ.
ಕನ್ನಡ ಬರುತ್ತೆ.
ಸೊ ಹಾಗಾಗಿ ಆ ಡಿಫ್ರೆನ್ಸ್ ಗೊತ್ತಿಲ್ಲ ನನಗೆ. ಒಂದು ಕನ್ನಡ ಸಿನಿಮಾನ ತುಳುವಲ್ಲಿ ಡಬ್ ಮಾಡೋದ್ರಲ್ಲಿ ಜಾಸ್ತಿ ಏನು ಡಿಫ್ರೆನ್ಸ್ ಆಗಲ್ಲ, ಬಟ್ ತುಳು ಸಿನಿಮಾನ ಕನ್ನಡಕ್ಕೆ ಡಬ್ ಮಾಡೋದ್ರಲ್ಲಿ ಡಿಫ್ರೆನ್ಸ್ ಆಗ್ಬೇಕು.
ಹೌದು
ಏನಕ್ಕೆ ಅಂತಂದ್ರೆ ಭಾಷೆ ಗೊತ್ತಿಲ್ಲದಿರೋರ್ಗೂ ಅದು ರೀಚ್ ಆಗಬಹುದೇನೋ.
ಹೌದು ಹೌದು,
ಸೊ ಇವಾಗ ಜೈಯಲ್ಲಿ ನಾವು ಆ ಪ್ರಯತ್ನದಲ್ಲಿ ಇದೀವಿ.
ಲವ್ಲಿ.
ಸೊ because ನಾವು ಸುಮ್ಮನೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳೋದಕ್ಕಿಂತ ಆ ಸಿನಿಮಾ ಓಕೆ ಕನ್ನಡಕ್ಕೂ ಆಪ್ಟ್ ಆಗುತ್ತೆ ಅನ್ನೋವಂಥದ್ದು ನೋಡ್ಬೇಕು. Because ನಮ್ಮ ಸಬ್ಜೆಕ್ಟ್ ವೈಸ್ ನಾನು ಮಾಡಿರೋಂಥ ಎರಡು ಸಿನಿಮಾಗಳು ಅದು ಪ್ಯೂರ್ಲಿ ನಾನು ತುಳು ಆಡಿಯನ್ಸ್ನ ಅನ್ಕೊಂಡು ಮಾಡಿರೋವಂಥದ್ದು. So I was very sure ಇದು ತುಳು ಆಡಿಯನ್ಸ್ಗೆ ತುಂಬ ಇಷ್ಟ ಆಗುತ್ತೆ, ಕನ್ನಡ ಆಡಿಯನ್ಸ್ಗೆ I was not that sure. So Jai ನಾನು ಎಲ್ಲಾನು ತಲೆಯಲ್ಲಿ ಇಟ್ಕೊಂಡು ಮಾಡಿದ್ದೀನಿ. ಸೊ ಹಾಗಾಗಿ ಮೇ ಬಿ ಹೋಪ್ಫುಲಿ ಆ ಕೆಲಸ ಆಗ್ಬೋದು.
ಇಲ್ಲ ಅಂದರೆ ನಾನು ಯಾಕೆ ಸ್ಮೈಲ್ ಮಾಡ್ತಾ ಇದ್ದೀನಿ ಅಂದರೆ, ಗಿರ್ಗಿಟ್ಗಿಂತ ಸರ್ಕಸ್ಗೆ ಬಡ್ಜೆಟ್ ಜಾಸ್ತಿ. ಈಗ ಸರ್ಕಸ್ಗಿಂತ ಜೈಗೆ ಸಿಕ್ಕಾಪಟ್ಟೆ ಬಡ್ಜೆಟ್ ಜಾಸ್ತಿ ಆಗಿದೆ.
ಡೆಫಿನೆಟ್ಲಿ ಸರ್.
Plus also I think you are on the right track. ಯಾಕೆಂದರೆ ಆ್ಯಂಡ್ ಆಲ್ಸೋ ಹೆಸರು ಕೂಡ ನೋಡಿ, ಆ ಒಂದು ಹೆಸರು ಕನ್ನಡ ಆಡಿಯನ್ಸ್ಗೆ ಇಮಿಡಿಯೇಟ್ ಆಗಿ ತಲುಪುವಂಥ ಹೆಸರು ಜೈ ಅಂತ ಅಲ್ವಾ. ಬಟ್ ಆ್ಯಂಡ್ ಇನ್ನೊಂದು ರೀತಿ, ಇನ್ನೊಂದು ವಿಚಾರಕ್ಕೆ ಸುನಿಲ್ ಶೆಟ್ಟಿ ಅವ್ರನ್ನ ಬೇರೆ ಕರ್ಕೊಂಡ್ಬಂದಿದ್ದೀರಿ ಇಲ್ಲ. The other thing about maybe ಎಲ್ಲ ಅದೇ going back to celebrating their culture and all of that, Sunil Shetty especially ಅವರು ಸದಾಕಾಲ ಅದನ್ನು ಹೇಳ್ಕೊಂಡೇ ಬಂದಿದ್ದಾರೆ that he comes from Tulunadu and then ಅವರು ಯಾರೇ ತುಳು ಯಾರೇ ಇಂಟರ್ವ್ಯೂಲಾಗಲಿ ತುಳು ಮಾತಾಡಿದ್ರೆ ಇವ್ರು ತುಳುಲೇ ರೆಸ್ಪಾಂಡ್ ಮಾಡೋದು and all of that.
ಹೌದು
Of course ನನಗೆ ಗೊತ್ತಾಯ್ತು ನೀವು ಹೇಗೆ ಅವರನ್ನು ಒಪ್ಸಿದ್ರಿ ಆ್ಯಂಡ್ ಆಲ್ ಆಫ್ that. ಯಾರೋ ಒಂದು ಮೀಟಿಂಗಿಗೆ ಹೋಗಿ ಅಲ್ಲಿ ಸಿಕ್ಕ ಚಾನ್ಸಲ್ಲಿ ಕಥೆಯನ್ನು ಹೇಳಿ and he took some time and came back ಅಂತ.
ಹೌದು,
ಬಟ್ ಅವರು ಬಂದ ಮೇಲೆ ಅವ್ರ ಶೂಟ್ ಆಯಿತು ಅಂತ ಕೂಡ ಹೇಳಿದ್ರಿ ಅಲ್ಲ,
ಕಂಪ್ಲೀಟ್ ಆಯ್ತು, ಹೌದು.
how is it working with him? And ಅಷ್ಟು ಎಕ್ಸ್ಪೀರಿಯನ್ಸ್ ಇರೋ ಒಬ್ಬ ನಟ ಪ್ಲಸ್ ಬಾಲಿವುಡ್ ಎಕ್ಸ್ಪೀರಿಯನ್ಸ್ ಇರೋ ಒಬ್ಬ ನಟ ಏನು ತರ್ತಾರೆ? What does he bring to a scene or to a film?
ಒಂದೇನು ಅಂತಂದರೆ, ಎಷ್ಟು ಕಷ್ಟ ಆಯಿತು ಅಂತ ಕೇಳಿದ್ದಕ್ಕೆ, ಇನ್ನೂ ನಮ್ಮ ವರ್ಕಿಂಗ್ ಪ್ರಾಸೆಸ್ ಇಂಪ್ರೂವ್ ಆಯಿತು. Because ನಮ್ಮದೇ ಕಲಾವಿದರಿದ್ದಾಗ, ನಮ್ಮದೇ ಅಂದರೆ ನಾವು ವರ್ಕ್ ಮಾಡಿರೋರಿದ್ದಾಗ ನಮ್ದೊಂದು ಪ್ಯಾಟರ್ನ್ ಆಫ್ ವರ್ಕ್ ಇರುತ್ತೆ. ಸೊ ಆ ಸೆಟ್ಟಲ್ಲಿ ಹಿಂಗೆ ಹೇಳಿದ್ರೆ ಓಕೆ, ಇದು ಕನ್ವೆ ಮಾಡಿದ್ರೆ ಓಕೆ, ಸೊ ಇಷ್ಟು ದಿನ ಮುಂಚೆ ಅವ್ರಿಗೆ ಹೇಳಿದ್ರೆ ಓಕೆ ಅಂತ. But when a super star is coming, so ನಾವು ನಮಗೆ ಅವ್ರ ಬಗ್ಗೆ ಯಾವುದೇ ಐಡಿಯಾ ಇಲ್ಲದೆ ಇರೋದ್ರಿಂದಾಗಿ ನಮ್ಮನ್ನ ನಾವು ಜಾಸ್ತಿ ಪ್ರಿಪೇರ್ ಮಾಡ್ಕೋತೀವಿ. ಒಂದು ಪ್ರಶ್ನೆಗೂ ನನ್ನ ಹತ್ರ ಉತ್ತರ ಇರಬೇಕು, ಒಂದು ಕನ್ಫ್ಯೂಷನ್ಗೂ I should have a clarity ಅನ್ನುವಂಥದ್ದು. ಆ್ಯಂಡ್ ಅವರ ಸೀರಿಯಸ್ನೆಸ್ ಆಫ್ ಸಿನಿಮಾ, ಅವ್ರು ಬಾಲಿವುಡ್ ಸ್ಟಾರ್ ಆಗಿದ್ರು ಕೂಡ is doing a Tulu cinema ಅನ್ನೋ ಡಿಫ್ರೆನ್ಸ್ ಎಲ್ಲೂ ತೋರಿಸಿಲ್ಲ. ಸೊ ನನಗೆ ಕಂಪ್ಲೀಟ್ ಸ್ಕ್ರಿಪ್ಟ್ ತುಂಬ ದಿನ ಹಿಂದೆ ಕೇಳಿದರು. ಆ್ಯಂಡ್ ಎಷ್ಟೋ ಸಲ ನನಗೆ ವಾಯ್ಸ್ ನೋಟಲ್ಲಿ ಅವರ ಕನ್ಫ್ಯೂಷನ್ಸ್ ಕಳಿಸ್ತಾ ಇದ್ರು, ಇದು ಏನಕ್ಕೆ ಹೀಗೆ, what is the meaning of it, ಅಂದರೆ ಈ ಕ್ಯಾರೆಕ್ಟರ್ ಏನಕ್ಕೆ ಹಿಂಗೆ ಹೇಳ್ತಾ ಇದೆ. ಆವಾಗ ನನಗೆ ಅರ್ಥ ಆಯಿತು. ನಾನು ಅಂದ್ಕೊಂಡಿದ್ದೆ ಅವ್ರು ಒಂದಿನ ಮುಂಚೆನೋ ಓದ್ಕೋತಾರೆ ಹಂಗೆ ಹಿಂಗೆ ಅಂತ. I understand the seriousness. Okay, he is very serious about this cinema. And fight ನಾವು ಒಂದು ಡೆಮೋ ಶೂಟ್ ಥರ ಮಾಡಿ ಹೆಂಗೆ ಫೈಟ್ ಬರುತ್ತೆ ಅಂತ ಅವ್ರಿಗೆ ಕಳಿಸ್ಕೊಟ್ವಿ. ಸರ್, ಹಿಂಗೆ ಬರುತ್ತೆ, because ಅವ್ರು ನನ್ನ ನಂಬಿದ್ದಾರೆ ಅಂತ ತಕ್ಷಣ we should not take it for granted. So ನಾವು ಅದನ್ನು ಉಳಿಸ್ಕೋಬೇಕು. ನಾನು ಕಳಿಸಿದ ಮೇಲೆ, ಅಂದರೆ ಆ ಪ್ರಾಸೆಸ್ ಆಗಿದ್ರಿಂದ ಅವ್ರಿಗೊಂದು ನಂಬಿಕೆ ಬಂತು, ಓಕೆ, ಇವನು ಏನೋ ಹೇಳಿದ್ದನ್ನು ಮಾಡೋ ಅಂಥ ಒಂದು ಕೆಪಾಸಿಟಿ ಇರ್ಬೋದು ಇವನಿಗೆ ಅಂತ. ಆ್ಯಂಡ್ ಮೊದಲ ದಿನ ಸ್ವಲ್ಪ ಟೆನ್ಷನ್ ಇತ್ತು ನಮಗೆ, because you never know ಹೆಂಗೆ ಅವರು, because Tulu ಅಂದರೆ ನಾವು ನಮ್ಮ ಸೀನ್ಸ್ ಎಲ್ಲ ಜಾಸ್ತಿ ಇರುತ್ತೆ, ಅಂದರೆ ನಮ್ಗೆ ಈ ದಿನ ಅವ್ರು ಕೊಟ್ಟಿರೋ ಡೇಟಲ್ಲಿ ಅದೆಲ್ಲ ಮುಗಿಸ್ಲೇಬೇಕಿತ್ತು. First day I was very tensed, ಅಂದರೆ ಫಸ್ಟ್ ಡೇ ಮೇಲೆ ಡಿಪೆಂಡ್ ಆಗುತ್ತೆ ನನ್ನ ಬಾಕಿ ಉಳಿದಿರೋ ದಿನದೆಲ್ಲ ಮುಗಿಯುತ್ತಾ ಅಂತ. And he was very cooperative, and ಅವರೇ ನನಗೆ ಹೇಳಿದ್ರು, you don't worry, so ನಾನು ನೀವು ಆಯಿತು ಅಂದಮೇಲೆ ಕ್ಯಾರವ್ಯಾನ್ಗೆ ಹೋಗ್ತೀನಿ, you calm down and do your work ಅಂತ. Then it was very easy job with him. And ಅವ್ರ ಕಮಿಟ್ಮೆಂಟ್ ಇದೆ ಅಲ್ವಾ, ಅದು ನಮಗೂ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ನೆಕ್ಸ್ಟ್ ಸಿನಿಮಾ ಮಾಡಿದಾಗ ನನ್ನ ಅಪ್ರೋಚ್ ಬೇರೆ ಇರುತ್ತೆ ಆ್ಯಂಡ್ ಪ್ರಿಪ್ರೇಷನ್ ಬೇರೆ ಇರುತ್ತೆ. ಇವಾಗ ಅವ್ರಿಗೆ ಏನು ನಾನು ಪ್ರಿಪೇರ್ ಆಗಿದ್ದೀನಿ ಅದು ಪ್ರತಿ ಸಿನಿಮಾಗೆ, ನಾನು ಇಡೀ ಸಿನಿಮಾಗಾದರೆ it will be so easy to shoot.
Absolutely. ಆಮೇಲೆ ಇನ್ನೊಂದು ಏನು ಅಂದರೆ, ಸುನಿಲ್ ಶೆಟ್ಟಿ ಅವರು ರೂಪೇಶ್ ಅವರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯನ ಬೆಳೆಸ್ಕೊಳ್ಳೋದು ರೂಪೇಶ್ ನಂತರ ಬರ್ತಿರೋ ಫಿಲ್ಮ್ ಮೇಕರ್ಸ್ಗೆ ಮುಖ್ಯ ಆಗುತ್ತೆ. ಯಾಕೆಂದರೆ ನಾಳೆ ದಿನ ಅವರು ಸುನಿಲ್ ಶೆಟ್ಟಿ ಅವ್ರನ್ನ ಅಪ್ರೋಚ್ ಮಾಡಿದ್ರೆ ಏನೋ ಅವ್ರಿಗೆ ಇಲ್ಲಿ ಒಂದು ಸರಿಯಾದ ಅನುಭವ ಸಿಕ್ಕಿದ್ರಿಂದ ಅವ್ರು ಅವ್ರಿಗೂ ಒಪ್ಕೊಳ್ತಾರೆ, ಒಪ್ಕೋಬಹುದು.
Definitely, definitely.
So But at the same time, so Jai full ಶೂಟಿಂಗೇ ಮುಗ್ದಿದೆ.
ಇನ್ನೊಂದು ಸಾಂಗ್ ಪೆಂಡಿಂಗ್ ಇದೆ ಅಷ್ಟೇ.
ಓಕೆ, ಅದೇ ಕಾಮಿಡಿಯಿಂದ it looks like you are shifting towards mainstream mass.
ಹಾ, ಅಂದ್ರೆ it doesn't mean that entertainment ಇರಲ್ಲ ಅಂತಲ್ಲ, Definitely ಇರುತ್ತೆ, ಕಾಮಿಡಿ ಡೆಫಿನೆಟ್ಲಿ ಇರುತ್ತೆ.
Correct.
ಬಟ್ ಹಿಂದೆ ನಾವು ನಮ್ಮ ತಲೆಯಲ್ಲಿ ಹೆಂಗಿತ್ತು ಅಂದ್ರೆ, ಕತೆ ಬರಿಬೇಕಾದ್ರೇನೆ ಕಥೆನೂ ಎಂಟರ್ಟೈನಿಂಗ್ ಇರಬೇಕು ಅಂತ. ನಾವು ನೋ ಕತೆ, we have to be very serious. ಅಂದ್ರೆ ಒಂದು ಏನೋ ಒಂದು ಹೇಳಕ್ ಹೊರಟಿದೀವಿ, ಅದು ಏನೋ ಡಿಫ್ರೆನ್ಸ್ ಮಾಡುತ್ತೆ ನೋಡೋರಲ್ಲಿ ಅನ್ನುವಂಥ ಕ್ಲಾರಿಟಿ ಇದೆ. ಬಟ್ ಅದ್ರ ಒಳಗಡೆ ಆ ಕಥೆಗೆ ಏನು ಬೇಕು ಅಥವಾ ಕತೆ ಯಾವ ಎಂಟರ್ಟೈನ್ಮೆಂಟ್ನ ಎಕ್ಸ್ಪೆಕ್ಟ್ ಮಾಡುತ್ತೆ, ಆ ಎಂಟರ್ಟೈನ್ಮೆಂಟ್ ಡೆಫಿನೆಟ್ಲಿ ಇರುತ್ತೆ. ಬಟ್ ಇದು ನಮಗೆ ಅಂತಲ್ಲ, ಇನ್ನು ತುಂಬಾ ಜನ ಟ್ರೈ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ ತುಳು ಸಿನಿಮಾದಲ್ಲಿ. ಮೇ ಬಿ ಇದು ಎಲ್ಲ ರೈಟ್ ಟೈಮ್ ಆಗಿದೆ. ಒಂದು ಹೊಸ ರೀತಿಯ ಕತೆ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನ ಸೆಲ್ ಮಾಡೋದು ಇಂಪಾರ್ಟೆಂಟ್.
Correct.
ಇವಾಗ ಸುನಿಲ್ ಶೆಟ್ಟಿ ಸರ್ ಇದನ್ನ ಆಯ್ಕೆ ಮಾಡ್ಕೊಂಡಿರುವಂಥದ್ದು, ಅದು ಇನ್ನೊಂದು ಬೂಸ್ಟಪ್ ಆಗುತ್ತೆ ನಮಗೆ. ನಮ್ಮ ಮಾರ್ಕೆಟ್ ಇಂಪ್ರೂವ್ ಆಗಬೇಕು ಅಂತ ನಾವೆಲ್ಲ ಒದ್ದಾಟ ಮಾಡ್ತಾ ಇದ್ವಿ, ಇದೊಂದು ಬಿಗ್ಗೆಸ್ಟ್ ಬೂಸ್ಟ್ ಆಗುತ್ತೆ ನಮಗೆ.
ಕರೆಕ್ಟ್. ಈಗ ಗಿರ್ಗಿಟ್ ಆಗಲಿ ಸರ್ಕಸ್ ಆಗಲಿ ಎಲ್ಲಿ ನೋಡ್ಲಿಕ್ಕೆ ಸಿಗತ್ತೆ ನಮಗೆಲ್ಲ?
ಟಾಕೀಸ್ ಆ್ಯಪಲ್ ಇದೆ.
Okay, got it. Sorry, ತುಂಬ ಹೊತ್ತು ನಿಮ್ಮನ್ನ ಮಾತಾಡ್ಸಕ್ಕೆ ಹೋದೆ.
ಏ, ಇರ್ಲಿ, ಪರವಾಗಿಲ್ಲ.
ಯಾಕಂದರೆ that's thing, ಒಂದು ಟಾಪಿಕನ್ನು ತಗೊಂಡ್ರೆ ಅದು ಯಾಕಂದರೆ ಫಿನಿಶ್ ಮಾಡಬೇಕು, plus is new information, ನನಗೂ ನ್ಯೂ ಇನ್ಫಾರ್ಮೇಷನ್, ಆಡಿಯನ್ಸ್ಗೂ ನ್ಯೂ ಇನ್ಫಾರ್ಮೇಷನ್ ನಮಗೆ.
ಫಿನಿಶ್ ಮಾಡಿ. ನಮಗೂ ಆ್ಯಕ್ಚುಲಿ ನ್ಯೂ ಇನ್ಫಾರ್ಮೇಶನ್.
ಹಾಂ, ಅದೇ ಕಾನ್ಫಿಡೆನ್ಸ್ ಎಲ್ಲಾರು ಸರಿ ಮಾತಾಡಲಿ ಅಂತ.